ಸಂಪಾಗಿ ನಿಂತ್ಕೊಂಡಿದ್ದಾವೆ ಎಲ್ಲ ಮೇಯಕ್ಕೆ ಕುಂತಾವ ಕುರಿಗಳು ನೋಡ್ರಿ. ನೀವು ಯಾವ ಹೊಲ್ದಾಗ ಬಿಟ್ರಿ ಕಮೆಂಟ್ ಮಾಡಿರಿ. ನೋಡ್ರಿ, ನಮ್ಮ ತೊಗರಿ ಕೋದ ಹೊಲ ಇದು. ಅಲ್ಲೇ ಕುರಿ ಮೇಯಿಸಿದ್ದಾರೆ ಅಂತರ್ದಾಗ. ನಮ್ಮ ಕುರಿಗಳು ಗಪ್ಪನೆ ನಿಂತ್ಕೊಂಡಿದ್ದಾವೆ ನೋಡ್ರಿ ಸ್ನೇಹಿತರೆ. ನೀವು ಯಾವ ಹೊಲ್ದಾಗ ಮೇಯ್ಸಕ್ಕೆ ಕುಂತೀರಿ ಕಮೆಂಟ್ ಮಾಡಿರಿ. ನೋಡ್ರಿ, ನಮ್ಮ ಕುರಿಗಳಂತ ಒಣ ತೊಗರೆಲ್ಲ ಮೇಯಕ್ಕೆ ಕುಂತಾವ, ನೋಡ್ಬೋದು ನೀವು ಸ್ನೇಹಿತರೆ. ಮೊನ್ನೆ ಹಾಕಿದ್ವಲ್ಲ ಟಾನಿಕ್, ವಿಡಿಯೋನ ಬಂದೈತಿ. ಆ ಟಾನಿಕ್ ಮಾತ್ರ ಭಾರಿ ಕೆಲಸ ಮಾಡೈತಿ ನೋಡ್ರಿ ಸ್ನೇಹಿತರೆ. live ಆಗಿ ತೋರ್ಸಕ್ಕಂತೀನಿ ನಮ್ಮ ಕುರಿಗಳನ್ನು. ನಿಂತಾಗ ವಿಡಿಯೋ ಮಾಡೋದಲ್ಲ ಮಾಡ್ಯಾರ ಅಂತ ಅನ್ಕೋಬೋದು ನೀವು. ಹಂಗಾಗಿ live ಆಗಿ ತೋರ್ಸಕ್ಕಂತೀನಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ತೊಗರಲ್ದಾಗ ನಿಂತ್ಕೊಂಡು ಮಿಸ್ಸಿಗ್ಲಾರ್ದಂಗೆ ಮೇಯಕ್ಕಂತ ನೋಡ್ರಿ ಸ್ನೇಹಿತರೆ. ಟಾನಿಕ್ ಮಾತ್ರ ಭಾಳ ಕೆಲಸ ಮಾಡೈತಿ. ಲಿವರ್ ಟಾನಿಕ್ ಅಲ್ಲ, ಕ್ಯಾಲ್ಸಿಯಂ ಟಾನಿಕ್ ಮತ್ತು ಇನ್ನೊಂದು ಎಣ್ಣೆ ತೋರಿಸಿದ್ನಲ್ಲ ಸ್ನೇಹಿತರೆ, ವಿಡಿಯೋ ಐತಿ Unique agritech YouTube ಚಾನಲ್ಗೆ ಹೋಗಿ ಬೇಕಾದ್ರೆ ನೋಡ್ರಿ ನೀವು, ಗೊತ್ತಾಕತಿ. ಟೈಮ್ ಅಲ್ಲಿ 2 ಗಂಟೆ ಸ್ನೇಹಿತರೆ. ಊಟ ಮಾಡಿದ್ರೆ ನೀವು? ನಾವು ಇನ್ನೂ ಊಟಕ್ಕೆ ಹೋಗ್ಬೇಕು. ಮುಂಜಾನೆ ಬಿಟ್ಟಿದ್ವಿ ಕುರಿನ, ನೀರು ಕುಡಿಸ್ಕೊಂಡು ಸ್ವಲ್ಪ ಬಂದಿದ್ದೀವಿ. ಈಗ ಹೊಳ್ಳಿ ಈಗ ಊಟಕ್ಕೆ ಹೋಗ್ಬೇಕು ನೋಡ್ರಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಕುರಿಗಳು ಸುಮ್ಮನೆ ನಿಂತ್ಕೊಂಡು ಮೇಯಕ್ಕಂತ ನೋಡ್ರಿ.
ನೋಡ್ರಿ, live ಆಗಿ ತೋರ್ಸ್ಕೊಂತೀನಿ ನೋಡ್ರಿ ಸ್ನೇಹಿತರೆ. ಕ್ಯಾಲ್ಸಿಯಂ ಟಾನಿಕ್ ಅದು ಭಾರಿ ಕೆಲಸ ಮಾಡೈತಿ ನೋಡ್ರಿ. ನೀವು ಯಾರು ಯೂಸ್ ಮಾಡ್ರಿ ಇತ್ತಂದ್ರೆ ಬ್ಯಾಸ್ಗಿ ಟೈಮಿಗೆ ET injection ಮಾಡಿ ಎಣ್ಣೆ ಹಾಕ್ರಿ. ಕುರಿ ಮಾತ್ರ ನಿಂತ್ಕೊಂಡು ಮೇಯ್ತೆ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಅಲ್ಲಿಂತ ನೋಡ್ರಿ. ಈಗಾಗಲೇ ನೀರು ಹಡಿಸಿ ಸ್ನೇಹಿತರೆ, ನೀರಿಗೆ ಹೋಗ್ಬೇಕು ಸಿಟ್ಯಾಕ. ಇಟ್ಟತನ ಮೇದವ. ಮುಂಜಾನೆ 8 ಗಂಟೆಗೆ ಬಿಡ್ತೀವಿ ನಾವು ಕುರಿಗಳನ್ನು. 8 ಗಂಟೆಗೆ ಬಿಟ್ಟು ಆಮೇಲೆ 11 ಗಂಟೆಗೆ ನೀರು ಕುಡಿಸ್ತೀವಿ. ನೀರು ಕುಡಿಸಿ ಆಯ್ತು ಹೊಡ್ಕೊಂಬಂದಿದ್ದೀವಿ ಈಗ. ಹಂಗಾಗಿ ಕುರಿ ನಿಂತ್ಕೊಂಡಿದ್ದಾವೆ, ಮೇಯಕ್ಕೆ ಕುಂತಾವ. ಹೊಳ್ಳಿ ಈಗ ಅಲ್ಲಿ 2 ಗಂಟೆ ಆಯ್ತು ಸ್ನೇಹಿತರೆ, ಈಗ ಹೋಗ್ಬೇಕು ನೀರಿಗೆ. ಈ ಬ್ಯಾಸಿಗೆ ದಿನಕ್ಕೆ ನೋಡ್ರಿ ಸ್ನೇಹಿತರೆ, ಎರಡು ಸಲ ನೀರು ಕುಡಿಸ್ರಿ, ಕುರಿ ಬೇಸಿರ್ತಾವೆ. ಒಟ್ಟು ನೀರು ಒಂದೇ ಸಲ ಕುಡಿಸ್ಬ್ಯಾಡ್ರಿ, ಎರಡು ಸಲ ಹೊತ್ತು ಮೂರು ಸಲ ಕುಡಿಸ್ರಿ ಕುರಿಗಳಿಗೆ. ನೀರು ಕುಡಿಸಿದಂಗೆಲ್ಲ ಬೇಸ್ ನೋಡ್ರಿ. ಬ್ಯಾಸಿಗೆ ದಿನಕ್ಕೆ ಕಾಡ ಕಡ್ಡಿ ಕಡ್ಕೊಂಡ್ ತಿಂತಾವ. ಸುಮ್ಮನೆ ನೀವು ಒಂದೇ ಸಲ ಮುಂಜಾನೆ ಒಂದೇ ಸಲ ಕುಡಿಸ್ತೀವಿ, ಒಂದು 2 ಗಂಟೆ ಸುಮಾರು ಒಂದೇ ಸಲ ಕುಡಿಸ್ತೀವಪ್ಪ ಅಂತಂದ್ರೆ ಕುರಿ ಇದಾಗಲ್ಲ ಸ್ನೇಹಿತರೆ. ಎರಡು ಎರಡು ಸಲ ನೀರು ಕುರಿಗಳಿಗೆ, ಬೇಸಿ ಮೇಯ್ಕೊಂತಾವ, ಬೇಸಿ ಸಾಪ್ ಬರ್ತಾವ, ಶೈನಿಂಗ್ ಬರ್ತಾವ ಕುರಿಗಳು. ಇಂಜೆಕ್ಷನ್ ಮತ್ತು ಜಂತುನಾಶಕ ಚಲೋ ಇರ್ತಾವೆ ಕುರಿ. ಕುರಿ ಚಂದ ಇತ್ತಂದ್ರೆ ಮರಿ ಬರ್ತಾವೆ, ಮರಿ ಚಂದ ಇತ್ತಂದ್ರೆ ರೊಕ್ಕ ಬರ್ತದೆ ನಮ್ಗೆ. ಸುಳ್ಳ ಮುಂಜಾನೆ ಬಿಟ್ಕೊಂಡು ಹೋದ ಹೊತ್ತು ಮುಂಜಾನೆ ಮನೆ ತಿರ್ಕೊಂಡು ಹೋದ ಆ ಥರ ಮಾಡಬಾರ್ದು. ಕುರಿ ಕಾಯಕ ನಿಂತೀವಿ ಅಂದಮೇಲೆ ಬೇಸ್ ಮೇಯ್ಸ್ಬೇಕು ನೋಡ್ರಿ ಸ್ನೇಹಿತರೆ. ಹೆಂಗಾರ ಇದಕ್ಕಂತಾನೆ ನಿಂತ್ಕೊಂಡಿರ್ತೀವಿ ನಾವು ಮೇಯ್ಸಕ್ಕಂತಾನೆ ಕುರಿನ. ಚಲೋತ್ನಾಗ ಮೇಯ್ಸ್ರಿ ಹಂಗಾರ. ಕುರಿಯಿಂದ ಯಾವ ಮೋಸನಿಲ್ಲ, ಲಾಭ ಅಂತ್ರ ಕಟ್ಟಿಟ್ಟು ಬುತ್ತಿ ಈಗ. ಈಗ ಒಂದು 10 ವರ್ಷದಿಂದ ಕುರಿ 6-7 ಸಾವಿರ ಮಾರ್ದು, 8,000 ಲಾಸ್ಟ್ ಮಾರ್ದು. ಈಗ 15-20 ಸಾವಿರ ತನಕ ಮಾರಕ್ಕಂತ, 30,000 ತನಕ ಕುರಿ ರೇಟ್ ಐತೆ ಸ್ನೇಹಿತರೆ ಒಂದೊಂದು ಕುರಿದು.
ಆ ಥರ ಐತಿ ಕುರಿ ಮಾರ್ಕೆಟ್ನಿನ ಮುಂದೆ ಹೋಗ್ತಾ ಬರ್ತಾ ಈಗ ಕಮ್ಮಿ ಅಂತ ಆಗಲ್ಲ ನೋಡ್ರಿ ಸ್ನೇಹಿತರೆ. ಮರಿದನ ಹಂಗೈತೆ ಸ್ನೇಹಿತರೆ. ಈಗ ಒಂದು 10 ವರ್ಷದಿಂದ 5-6 ಸಾವಿರ ಮಾರ್ತಿದ್ವಿ ಅವಾಗ. ಈಗ 8, 9, 10, 11, 12 ಸಾವಿರ ತನಕ ಆಗ್ಯಾವ ಸ್ನೇಹಿತರೆ ಮರಿಗಳು. ಕುರಿನ ಬೇಯಿಸಿ ಮೇಯ್ಸೋದ್ರಿಂದ ಭಾಳ ಲಾಭ ಐತಿ ನೋಡ್ರಿ ಸ್ನೇಹಿತರೆ ಕುರಿದು ಮಾತ್ರ. ಒಟ್ಟು ಕುರಿ ಆಗಲಿ ಮೇಕೆಗಳಾಗಲಿ ಇಂಥದ್ದೊಂದು ಮಾಡಿದ ಮೇಲೆ ಕರೆಕ್ಟಾಗಿ ಮೇಯ್ಸೋದು, ನೀರು ಕುಡ್ಸೋದು, ಮೆಡಿಸಿನ್ ಹಾಕೋದು, ಜಂತುನಾಶಕ ಹಾಕೋದು, ಟಾನಿಕ್ ಹಾಕೋದು, ಈ ಥರ ಮಾಡಿದ್ರೆ ಮಾತ್ರ ಕುರಿ ಯಾವ ಲಾಸ್ ಮಾಡಲ್ಲ ಸ್ನೇಹಿತರೆ. ನೋಡ್ರಿ ನಮ್ಮ ಕುರಿಗಳು ಒಣ ತವರೆಲ್ಲ ಮೇಯ್ಕೊಂತ ನೋಡ್ರಿ. ಇದ್ರಾಗ ಏನಿಲ್ಲ ರೀ, ಒಣ ನುರ್ಗ್ ಬಿಟ್ರೆ ಮತ್ತೇನಿಲ್ಲ ಸ್ನೇಹಿತರೆ. ಅಂತರ್ದಾಗ ಗಪ್ಪು ನಿಂತ್ಕೊಂಡು ಮೇಯ್ಕೊಂತ ನೋಡ್ರಿ, ನೋಡ್ಬೋದು ನೀವು. ಹೊಡಿ. ಮೊನ್ನೆ ನಾವು ಇಂಥ ಒಂದು 4 ಕುರಿ ಕೊಟ್ಟಿದ್ದೀವಿ ಸ್ನೇಹಿತರೆ. ವಿಡಿಯೋನ ಐತಿ, ನೋಡ್ಬೋದು ನಮ್ಮ Unique agritech YouTube ಚಾನಲ್ನಾಗ. 16,500 ಕೊಂದು ಕೊಟ್ಟಿದ್ದೀವಿ. ಇದಕ್ಕಿಂತ ಅಳತಿಗಿದ್ದು ಕುರಿ ತೋರಿಸ್ತೀನಿ ತಡ್ರಿ ಅದನ್ನು. ಆ ಕುರಿನ ಇದಕ್ಕಿನ್ನ ಅಳತಿಗಿದ್ದು ಕರಿಗಳು ಅಂತ 16,500 ಕೊಂದು ಕೊಟ್ಟಿದ್ದೀವಿ. ಆಮೇಲೆ ಮತ್ತೆ ಮೊನ್ನೆ ಒಂದು 10 ಮರಿ ಕೊಟ್ಟಿವಿ ಸ್ನೇಹಿತರೆ. ಅವು ಎಷ್ಟು ಕೈಯಪ್ಪ ಅಂದ್ರೆ 10,000ಕ್ಕೊಂದು ಆಗ್ಯಾವ ಸ್ನೇಹಿತರೆ. ಅವು ಮರಿಗಳು ಕುರಿಗಳಿದ್ದ ಏನೋ ನಮ್ಗೆ ಲಾಸ್ ಏನು ಮಾಡಿಲ್ಲ ಸ್ನೇಹಿತರೆ, ಎಲ್ಲ ಕರೆಕ್ಟಾಗಿ ಐತಿ ನಮ್ಗೆ. ಈ ಥರ ಇದ್ದ ಕುರಿಗಳನ್ನು 16,500 ಕೊಟ್ಟು ನೋಡಿರಿ. ಇದಕ್ಕಿಂತ ಸ್ವಲ್ಪ ಒಂದು ವರ್ಷ ಕಮ್ಮಿ ಕಮ್ಮಿ ಸ್ನೇಹಿತರೆ ಅವು. ಇದೊಂದು ಸ್ವಲ್ಪ ದೊಡ್ಡ ಕುರಿ ಇದು ನೋಡ್ಬೋದು ಇದು. ಇದಕ್ಕಿಂತ ಸ್ವಲ್ಪ ಕಮ್ಮಿ ಇದ್ದು ಸಣ್ಣ ಕುರಿಗಳನ್ನು 16,500ಕ್ಕೊಂದು ಕೊಟ್ಟಿದ್ವಿ. ಕಬ್ಬುದು ಸ್ವಲ್ಪ ಎಳಗೊಬ್ಬ ಅಷ್ಟಕ್ಕೆ ಅಷ್ಟು ರೇಟ್ ಆಗ್ಯಾವ ನೋಡ್ರಿ ಸ್ನೇಹಿತರೆ. ಈಗಿನ ವಾತಾವರಣಕ್ಕೆ ಮಾತ್ರ ಕುರಿ ಚೊಲೋತ್ನೆ ಮೇಯ್ಸ್ತೇಪ್ಪ ಅಂದ್ರೆ ನಿಮ್ಗೆ ರೊಕ್ಕ ಮಾತ್ರ ಫಿಕ್ಸ್ ರೇಟ್ ಫಿಕ್ಸ್ ನೋಡ್ರಿ ಸ್ನೇಹಿತರೆ. ಒಟ್ಟು 15, 16, 17 ಸಾವಿರ ತನಕ ಮಾರ್ದ ಕುರಿ. ಬೇಸಿ ಇತ್ತಪ್ಪ, ಬೇಸಿ ಮೇದತ್ತಪ್ಪ ಕುರಿ ಅಂದ್ರೆ 20,000, 25,000 ತನಕ ಟಾರ್ಗೆಟ್ ಅದ ಈಗ. ಈ ವರ್ಷಕ್ಕಂತ ಕುರಿ ರೇಟ್ ಭಾಳ ಐತೆ ಸ್ನೇಹಿತರೆ. ಈಗ ಹೆಂಗೈತೆ ಗೊತ್ತಿಲ್ಲ. ಈಗ ಒಂದು ತಿಂಗಳ ಮುಂದೆ ಭರ್ಜರಿ ಮಾರ್ಯ ನೋಡ್ರಿ ಸ್ನೇಹಿತರೆ ಕುರಿ ಮಾತ್ರ. ಈಗ ಯಾವ ಥರದ ಅಂತ ಗೊತ್ತಿಲ್ಲ, ನಾವು ಮಾರಿಲ್ಲ ಈಗ ಸದ್ಯ ಮಟ್ಟಿಗೆ. ಹಡೋ.
ಈಗ ನೋಡ್ರಿ ಸ್ನೇಹಿತರೆ, ಸದ್ಯ ಈಗ ಯಾವ ಇಂಜೆಕ್ಷನ್ ಮಾಡ್ಬೇಕಪ್ಪ ಅಂತಂದ್ರೆ ಕ್ಯಾಲ್ಸಿಯಂ ಟಾನಿಕ್ ಆಗಲಿ, ನಿಮ್ಮ ಕುರಿಗೆ ಯಾವ ಥರ ರೋಗ ಐತೆ ಅದ್ರ ತಕ್ಕಂಗೆ ಲಿವರ್ ಟಾನಿಕ್ ಹಾಕಿ, ಕ್ಯಾಲ್ಸಿಯಮರ್ ಹಾಕ್ರಿ. ಕುರಿ ಹೀಟಾಗಿತ್ತಂದ್ರೆ ಲಿವರ್ ಬಳಸ್ರಿ. ಕುರಿ ಜಾಸ್ತಿ ತಂಪು ಗಿಂಪು ಸಿಂಬಳ ಪಂಬಳ ಇತ್ತಂದ್ರೆ ಕ್ಯಾಲ್ಸಿಯಂ ಟಾನಿಕ್ ಈ ಥರ ಬಳಸ್ಬೇಕು. ಇಲ್ಲ ಜಂತುನಾಶಕ ಹಾಕಿ ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಬೇಕು ಸ್ನೇಹಿತರೆ. ಇಂಜೆಕ್ಷನ್ ಮಾಡಿ ಆ ಥರ ಮಾಡ್ಕೇರಿ ಕುರಿಗಳಿಗೆ. ಈ ಸದ್ಯ ಇರೋದು ಹೆಚ್ಚು ಹೆಚ್ಚಿನ ಐತೆ ನೋಡ್ರಿ ಸ್ನೇಹಿತರೆ. ನಾವು ಜನವರಿ ತಿಂಗಳದಾಗ ET injection ಮಾಡಿದ್ವಿ. ET injection ಎದಕ್ಕೆ ಮಾಡಿದ್ವಪ್ಪ ಅಂತಂದ್ರೆ ಅದು ಅಲ್ಲಿ ಹಿಡಿಯೋದಾಗ ಹೇಳೀನಿ, ಒಳ್ಳೆ ಒಳ್ಳೆ ಹೇಳೋದು ಅವಶ್ಯಕತೆ ಇದ್ದಿಲ್ಲ ಅನಿಸ್ತದೆ, ಆದ್ರೆ ಹೇಳ್ತಿದ್ದೀನಿ. ಯಾಕಪ್ಪ ಅಂತಂದ್ರೆ ಕೆಮ್ಮು ಪಮ್ಮು ಇಂಥ ಜಾಸ್ತಿ ಇತ್ತು ಸ್ನೇಹಿತರೆ. ಕೆಮ್ಮು ಜಾಸ್ತಿ ಇದ್ದಕ್ಕೆ ನಾವು ಇದೇ ಫಸ್ಟ್ ಟೈಮ್ ಎಲ್ರಿ ET ಮಾಡಿದ ಕುರಿ ಒಣಗ್ತಾವಂತ ನಾವು ಅಂದ್ವಿ ಮೆಡಿಕಲ್ಲರಿಗೆ. ಏ ಹಂಗೇನಾಗಲ್ಲ ಅದು, ನೀವು ಮಬ್ತನದ ಅಂತಂದು ಹೇಳಿದ್ರು ಅವರು. ಹಂಗಾಗಿ ET injection ಮಾಡಿ ಕ್ಯಾಲ್ಸಿಯಂ ಟಾನಿಕ್ ಹಾಕಿದಾಗ ಕುರಿ ಮಾತ್ರ ಬಲ ಮೇಯ್ತೆ ನೋಡ್ರಿ ಸ್ನೇಹಿತರೆ. ಅದಕ್ಕೆ ET injection ಬಗ್ಗೆ ನಮ್ಗೆ ಇಷ್ಟು ವರ್ಷ ಆದರೆ ಅದು ಮಾಡಿದ್ದಿಲ್ಲ. ಸುಮ್ಮನೆ ಆಲ್ಬೇನಿಕ್ ಎಣ್ಣೆ ಹಾಕಿ ಅಷ್ಟೇ ಸುಮ್ಮನೆ ಹಾಕಿದ್ವಿ. ಈಗ ET injection ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ತೈತಿ, ಯಾವುದೇ ರೋಗ ಬರ್ಲಾರ್ದಂಗೆ ತಡೆಗಟ್ತೈತಿ ನೋಡ್ರಿ ಸ್ನೇಹಿತರೆ. ಹಂಗಾಗಿ ET injection ಕಡ್ಡಾಯವಾಗಿ ವರ್ಷದಾಗ 2 ಸಲ ಮಾಡಲೇಬೇಕದ. ಇಷ್ಟು ದಿನ ಅದ್ರ ಬಗ್ಗೆ ನಮಗೆ ಮಾಹಿತಿ ಇದ್ದಿಲ್ಲ. ಅದ್ರ ಬಗ್ಗೆ ಮಾಹಿತಿ ಯಾಕೆ ಇದ್ದಿಲ್ಲಪ್ಪ ಅಂದ್ರೆ ET injection ಮಾಡಿದ್ರೆ ಒಣಗ್ತಾವ ಅನ್ನೋದು ಅಷ್ಟೇ ಇತ್ತು ತಲೆಯಾಗ, ಮತ್ತೆ ಅದ್ರ ಬಗ್ಗೆ ಗೊತ್ತಿದ್ದಿಲ್ಲ. ಹಂಗಾಗಿ ET ಮಾಡಕ್ಕೆ ಹಂಚ್ಕೊಂತಿದ್ವಿ ನಾವು. ಹಂಗಾಗಿ ಸಿಟ್ಯಾಕ ಒಂದ್ಸಲ ನೋಡೋಣ ಹೆಂಗಾರ ಅಲ್ಲ ಅಂತೇಳಿ ಮಾಡಿದ್ವಲ್ಲ, ಕುರಿಗೆ ಒಳ್ಳೆ ರಿಸಲ್ಟ್ ಕೊಟ್ಟೈತೆ ನೋಡ್ರಿ ಸ್ನೇಹಿತರೆ. ಹಂಗಾಗಿ ಜನವರಿಲಿದ್ದ ಸ್ಟಾರ್ಟ್ ಈಗ ವ್ಯಾಕ್ಸಿನ್ ಮಾಡೋದು. ಜನವರಿಗೆ ET ಮಾಡಿದ್ವಿ, ಫೆಬ್ರವರಿ HS injection, ಆಮೇಲೆ ಮಾರ್ಚಿಗೆ PPR injection ಮಾಡ್ಕೋಬೇಕು ನೋಡ್ರಿ ಸ್ನೇಹಿತರೆ. ಕಡ್ಡಾಯವಾಗಿ PPR ಮಾಡಿರಿ. PPR ಬಂದ್ರೆ ಮಾತ್ರ ಕಂಟ್ರೋಲ್ ಮಾಡೋದಾಗಲ್ಲ ಯಾರಿಂದ, ಎಂಥ ಡಾಕ್ಟ್ರ್ ಅದಾನಂದ್ರೂ ಕಂಟ್ರೋಲ್ ಮಾಡೋದಾಗಲ್ಲ ಸ್ನೇಹಿತರೆ. PPR ಮಾತ್ರ ಅಂಥ ಡೇಂಜರ್ ರೋಗ ಅದು. ಕಡ್ಡಾಯವಾಗಿ PPR injection ಮಾಡಿರಿ. ಮಳೆಗಾಲ ಚಾಲೂ ಆಗೋಕ್ಕಿಂತ ಮುಂಚೆಗೆ PPR injection ಮಾಡ್ಕೇರಿ. ಅದು ಏನರ ಒಂದ್ಸಲ ನಿಮ್ಮ ಕುರಿಗಳಿಗೆ ಆಗಲಿ ಮರಿಗಾಗಲಿ ಕಣ್ಣಾಗ ಪಿಚ್ಚು ಒಂದು ನಮೂನಿ ಕೆಮ್ಮದು ಸಿಂಬಳ ಇಂಥದ್ದು ಬಂತಪ್ಪ ಅಂತಂದ್ರೆ ಒಂದೇ ಮರಿಗೆ ಕಾಣ್ತಿ ಅಂದ್ರೆ PPR injection ಮಾಡ್ಕೊಂಬಿಡ್ರಿ ಸ್ನೇಹಿತರೆ. ಯಾಕಂದ್ರೆ ಬಂದ ಮೇಲೆ ನೀವು ಎಷ್ಟು ರೊಕ್ಕ ತಂದು ಹಾಕಿದ್ರೆ ಎಷ್ಟು ಸೂಜಿ ಮಾಡಿದ್ರೆ ಕಂಟ್ರೋಲ್ ಮಾಡೋದಾಗಲ್ಲ ಸ್ನೇಹಿತರೆ. ಅಷ್ಟು ಸುಲಭ ಕಂಟ್ರೋಲ್ ಆಗಲ್ಲ ಅದು, ಮರಿ ಮಾತ್ರ ಲುಕ್ಸಾನ್ ಆಕವ. ಹಂಗಾಗಿ PPR March ತಿಂಗಳಾಗ ಮಾಡ್ಕೋರಿ. ಆ ಥರ ಕಡ್ಡಾಯವಾಗಿ ಇಂಜೆಕ್ಷನ್ ಮಾಡ್ಕೇರಿ. ಜೂನ್ ಜುಲೈದಾಗ ಬ್ಲೂಟಾನ್ ಇಂಜೆಕ್ಷನ್ ಈ ಥರ ಮಾಡ್ಕೋಬೇಕು ನೋಡ್ರಿ ಸ್ನೇಹಿತರೆ. ಜಂತು ಹುಳದ ಔಷಧಿಗಳನ್ನು ಕರೆಕ್ಟಾಗಿ ಹಾಕ್ಯಂತ ಹೋಗ್ಬೇಕು.
ಅವನು ಯಾವ ಥರ ಮಾಡ್ಬೇಕು ಅನ್ನೋದು ನಮ್ಮ Unique agritech ನ್ಯಾಗ ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಬಿಡ್ತಾ ಇರ್ತವೆ, ನೋಡ್ಕೇರಿ. ಜಂತುನಾಶಕ, ಆಮೇಲೆ ಲಿವರ್ ಟಾನಿಕ್ಕು, ಕ್ಯಾಲ್ಸಿಯಂ ಟಾನಿಕ್ ಈ ಥರ ಹಾಕ್ತಾ ಇರ್ಬೇಕು ಸ್ನೇಹಿತರೆ. ಹಂಗಾರೆ ಕುರಿಗಳಿಗೆ ಯಾವ ರೋಗ ಬರ್ಲಾರ್ದಂಗೆ ತಡೆಗಟ್ತಾವೆ. ಕುರಿಗೂ ಯಾವ ತೊಂದರೆ ಆಗಂಗಿಲ್ಲ, ಮರಿಗೂ ಯಾವ ತೊಂದರೆ ಆಗಂಗಿಲ್ಲ. ಕುರಿಗೆ ಮೇನ್ ಕುರಿಗೆ ಮಾಡ್ಕೊಂಬಿಡ್ತಿ ಅಂದ್ರೆ PPR ಮರಿಗೆ ಕುರಿಗೆ ಎರಡಕ್ಕೆ ಮಾಡ್ಬೋದು ಸ್ನೇಹಿತರೆ. ಕುರಿಗೆ ಮೇನ್ ಕುರಿ ಫಸ್ಟ್ ಮಾಡ್ಕೊಂಡು ಆಮೇಲೆ ಮರಿಗೆ ಮಾಡಿರಿ. ಮರಿಗೆ ರೋಗ ಇತ್ತಂದ್ರೆ ಫಸ್ಟ್ ಕುರಿಗೆ ಮಾಡಿರಿ. ಮರಿಗಿದ್ದ ಡಾಕ್ಟ್ರ್ ಏನು ಮಾಡ್ತಾರೆ, ಮರಿಗೆ ಫಸ್ಟ್ ಮಾಡಿ ಆಮೇಲೆ ಕುರಿಗೆ ಮಾಡ್ತಾರೆ. ಆ ಥರ ಮಾಡಬೇಡ್ರಿ ಸ್ನೇಹಿತರೆ. ಕುರಿಗೆ ಏನಾರು ರೋಗ ಇತ್ತಂದ್ರೆ ಮರಿಗೆ ತಗಲುವ ಜಾಸ್ತಿ, ಮರಿಗೆ ಏನಾರ ರೋಗ ಇತ್ತಂದ್ರೆ ಕುರಿಗೆ ಗಬ್ಬದ ಕುರಿಗಿನ ಮಾಡಿದ್ರೆ ಮತ್ತೆ ಅವಕ್ಕೂ ಹೊಟ್ಟೆಗಿದ್ದ ಮರಿಗಳನ್ನು ರೋಗ ಹತ್ತೈತೆ ಅದು. ಹಂಗಾಗಿ PPR ಮಾಡೋದ್ನಾಗ ಮಾತ್ರ ಭಾಳ ಹುಷಾರು ಮಾಡಿರಿ. HS ET ಏನು ನಡಿತಾವೆ, ಹೆಂಗಾರ ಮಾಡ್ಬೋದು. PPR ಮಾಡೋದ್ನಾಗ ಭಾಳ ಹುಷಾರ್ಲಿಂದ ಮಾಡಿರಿ. ಯಾವ ರೋಗದ ಮರಿ ಆಗಲಿ ಕುರಿ ಆಗಲಿ ಇತ್ತಪ್ಪ ಅಂದ್ರೆ ಅವನ್ನ ಬ್ಯಾರೆನ ಲಾಸ್ಟಿಗೆ ಮಾಡ್ಕೋಬೇಕು ನೋಡ್ರಿ ಸ್ನೇಹಿತರೆ. ಅವ್ನ ಇಂಜೆಕ್ಷನ್ ಲಾಸ್ಟಿಗೆ ಇಂಜೆಕ್ಷನ್ ಮಾಡಿ ಈ ಅಷ್ಟಕ್ಕೆ ಚಲೋ ಇದ್ದಕ್ಕೆ ಫಸ್ಟು ಅಷ್ಟಕ್ಕೆ ಮಾಡ್ಕೊಂಡು ಆಮೇಲೆ ರೋಗ ಇದ್ದಕ್ಕೆ ಲಾಸ್ಟಿಗೆ ಒಂದು ಎಷ್ಟು ಖರ್ಚಾಗುತ್ತೆ ಆಟ್ ತೆಗೆದಿಟ್ಕೊಂಡು ಲಾಸ್ಟಿಗೆ ಮಾಡ್ಕೋಬೇಕು ನೋಡ್ರಿ ಸ್ನೇಹಿತರೆ. ಕುರಿ ಆಗಲಿ ಮರಿ ಆಗಲಿ ಆ ಥರ ಮಾಡ್ರೆ ರೋಗ ಸ್ಪ್ರೆಡ್ ಆಗಲ್ಲ ಸ್ನೇಹಿತರೆ ಕುರಿಗೆ. ಹಂಗೆ ಮಾಡಿ ನಮ್ಗೆ ಹೋದರ್ಸ ಡಾಕ್ಟ್ರ್ ಬಂದು ಮರಿಗೆ ಮಾಡಿ ಆಮೇಲೆ ಕುರಿಗೆ ಮಾಡಿಬಿಟ್ಟು ಸ್ನೇಹಿತರೆ, ಹೊಳ್ಳಿ ಕುರಿಗೆ ಅಷ್ಟಕ್ಕೆ ತಗೊಂಬಿಡ್ತಿ ಅದು. ಕುರಿಗೆ ಅಷ್ಟಕ್ಕೆ ತಗೊಂಡು ಏನು ಮಾಡ್ರೆ ಕಂಟ್ರೋಲ್ ಆಗಲ್ಲ ಸ್ನೇಹಿತರೆ ಹೋದರ್ಸ. ಹಂಗಾಗಿ ನಮ್ಮ ಒಂದು 10 ಮರಿ ಹೋದವು. ಹಂಗಾಗಿ ಮುಂಜಾಗ್ರತೆಯಾಗಿ ಸಿಟ್ಯಾಕ್ ಮಾಡ್ಬೇಕಂತ ಮಾಡೀವಿ ಮಾರ್ಚ್ ತಿಂಗಳದಾಗ. ಅದನ್ನು ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ, ಯಾವ ಥರ ಮಾಡೋದು ಅನ್ನೋದು. ಯಾವುದೇ ವ್ಯಾಕ್ಸಿನ್ ಮಾಡಿರಿ, ರೋಗ ಬರೋಕ್ಕಿಂತ ಮುಂಚೆ ಮಾಡ್ಕ್ಯಾರಿ, ಬಂದ ಮೇಲೆ ಮಾಡಕ್ಕೆ ಹೋಗ್ಬೇಡ್ರಿ. ಬಂದ ಮೇಲೆ ಮತ್ತೆ ಜಾಸ್ತಿ ಆಕೈತೆ ಹೊರತು ಕಮ್ಮಿ ಆಗಲ್ಲ ಸ್ನೇಹಿತರೆ. ಹಂಗಾಗಿ ಯಾವುದೇ ರೋಗ ಬರೋಕ್ಕಿಂತ ಮುಂಚೆಕ ಇಂಜೆಕ್ಷನ್ ಮಾಡ್ಕ್ಯೋರಿ. ಇಂಜೆಕ್ಷನ್ ಯಾವ ತಿಂಗಳದಾಗ ಅಂತಂದು ಹೇಳ್ತೀನಿ. ಜನವರಿಯಾಗ ET, ಆಮೇಲೆ ಫೆಬ್ರವರಿ, ಇದು ಫೆಬ್ರವರಿಯಾಗ HS ಮಾಡ್ಕ್ಯೋರಿ. ಮಾರ್ಚ್ ಏಪ್ರಿಲ್ದಾಗ PPR, June ಜುಲೈದಾಗ ಬ್ಲೂಟಂಗ್ ಇಂಜೆಕ್ಷನ್ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಇವು ಕಡ್ಡಾಯವಾಗಿ ಮಾಡಲೇಬೇಕು ಕುರಿಗಳಿಗೆ. ಯಾವ ರೋಗ ಬರ್ಬಾರ್ದಪ್ಪ ಅಂದ್ರೆ ನಿಮ್ಮ ಕುರಿಗೆ ಇವು ಮಾಡ್ಕ್ಯಂತ ಹೋತಂದ್ರೆ ನಿಮ್ಮ ಕುರಿಗೆ ಕರೆಕ್ಟಾಗಿ ಯಾವ ರೋಗ ಬರ್ಲಾರ್ದಂಗೆ ತಡೆಗಟ್ತೈತಿ. ಹಂಗೆ ಮತ್ತು ಜಂತುನಾಶಕ, ಲಿವರ್ ಟಾನಿಕ್ಕು, ಕ್ಯಾಲ್ಸಿಯಂ ಟಾನಿಕ್ ಈ ಥರನ ಹಾಕ್ಯಂತ ಹೋಗ್ಬೇಕು ಸ್ನೇಹಿತರೆ. ಹಂಗಾಗಿ ಹಂಗಾದ್ರೆ ನಿಮ್ಮ ಕುರಿಗಳಿಗೆ ಎಲ್ಲ ಮರಿ ಚಲೋ ಇರ್ತವೆ, ಕುರಿ ಚಲೋ ಇರ್ತವೆ, ಎಲ್ಲವೂ ಚಲೋ ಇರ್ತವೆ ನೋಡ್ರಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಟೈಮ್ 2:30 ಆಯ್ತು, ಊಟಕ್ಕೆ ಹೋಗ್ಬೇಕು ಈಗ ನಾವು. ಏನೋ ಪ್ರಶ್ನೆ ಇದ್ದರೆ ಕೇಳ್ಬೋದು. live ಊಟ ಟೈಮ್ ಆಯ್ತು, ಹಂಗಾಗಿ 2:30 ಆಯ್ತು ಸ್ನೇಹಿತರೆ. ನೀವು ಊಟ ಮಾಡಿದ್ರೆ ನಾವಂತೂ ಈಗ ಊಟಕ್ಕೆ ಹೋಗ್ಬೇಕು. ಆ ಥರ ಮಾಡ್ಕೇರಿ. ಈ ಸದ್ಯ ಮಾಡೋರಿದ್ರೆ ಜನವರಿ ತಿಂಗಳದಾಗ HS ಮಾಡಿರಿ. HS ಎದಕ್ಕೆ ಮಾಡ್ಬೇಕಪ್ಪ ಅಂದ್ರೆ, ಈಗ ಕಾಲ್ಡ ಕಡ್ಡಿ ಜಾಸ್ತಿ ಇರ್ತೈತಿ, ಹಂಗಾಗಿ HS injection ಮಾಡಿದ್ರೆ ಕಾಲ್ಡ ನುರುಗು ಇಂಥದ್ದು ಏನಿತ್ತಂದ್ರೆ ಕಡ್ಕೊಂಡ್ ತಿಂತಾವ. ಹಂಗಾಗಿ ಡೆಮ್ಮಿ ರೋಗನ ತಡೆಗಟ್ಟತೈತಿ, ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡ್ತೈತಿ. ಹಂಗಾಗಿ HS injection ಮಾಡಿರಿ. ನೀರನ್ನು ಜಾಸ್ತಿ ಕುಡಿತೀವಿ, ಹಂಗಾಗಿ ಕುರಿ ಮಿಂಚು ಬರ್ತೈತಿ. ಈ ಥರ ಎಲ್ಲ ಆಕೈತಲ್ಲ, ಹಂಗಾಗಿ ಈ ತಿಂಗಳದಾಗ HS ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. PPR ಇದು HS ಇದು ಫೆಬ್ರವರಿಯಾಗ HS injection ಮಾಡಿರಿ. ಅದಕ್ಕೆ ಫೆಬ್ರವರಿ ತಿಂಗಳದಾಗ HS ಮಾಡ್ರಿ ಅಂತ ಹೇಳೋದು. ನಾವು ಯಾವಾಗಲೂ ಮಾಡ್ತೀವಲ್ಲ, ವರ್ಷ ಇದರಿಂದ ಮಾಡ್ತೀವಿ. ಹಂಗಾಗಿ ನಿಮ್ಗೆ ಹೇಳಕ್ಕೆ ಕುಂತೀನಿ ಮಾಹಿತಿನ. ಗೊತ್ತಿದ್ದರಿಗೆ, ಗೊತ್ತಿಲ್ದರಿಗೆ, ಗೊತ್ತಿದ್ದಾರೆ ಮಾಡ್ತಿದ್ರೆ ಏನು ತಪ್ಪು ತಿಳ್ಕೊಬೇಡ್ರಿ. ಗೊತ್ತಿಲ್ದಾರ ಇತ್ತಪ್ಪ ಅಂತಂದ್ರೆ ಈ ತಿಂಗಳದಾಗ ಮಾಡ್ಕೇರಿ. ಭಾಳ ಒಳ್ಳೇದೈತೆ ನೋಡ್ರಿ HS injection ಮಾಡೋದ್ರಿಂದ. PPR ಲಸಿಕೆ ಯಾವ್ದಕ್ಕಪ್ಪ ಅಂತಂದ್ರೆ ಅದು ಮುಂದೆ ಯಾವ್ದು ರೋಗ ಬರ್ಲಾರ್ದಂಗೆ ತಡೆಗಟ್ಟಕ್ಕೆ. ಮುಂದೆ ಮಳೆಗಾಲ ಚಾಲೂ ಆಕವಲ್ಲ, ಅವಾಗ ಎದೆ ಮೇಲೆ ಬಂದ ಮೇಲೆ ಯಾಕೆಲ್ಲ ಈಗ ಸದ್ಯ ಮಾಡ್ರೆ ಏಪ್ರಿಲ್ ಮೇ ಮಾರ್ಚ್ ಅಥವಾ ಏಪ್ರಿಲ್ದಾಗ ಮಾಡ್ತಂದ್ರೆ ಅಲ್ಲಿಗೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಹಂಗಾಗಿ PPR ಅದನ್ನ ಹೇಳಿದ್ನಿ. ಬ್ಲೂ ಟಂಗ್ ಯಾಕಪ್ಪ ಅಂತಂದ್ರೆ ಜೂನ್ ಜುಲೈದಾಗ ಅತಿ ಹೆಚ್ಚು ಮಾಡಿ ಬರೋದ್ರಿಂದ ಬಾಯಿ ಬೇನ್ ರೋಗ ಬರುತ್ತೆ. ಸೆಪ್ಟೆಂಬರ್ ಆಗಸ್ಟ್ ತಿಂಗಳದಾಗ ಮಾಡ್ತಾರೆ. ಹಂಗಾಗಿ ಒಂದು 2 ತಿಂಗಳು ಮುಂಚೆಗೆ ಮಾಡ್ಕೊಂತಂದ್ರೆ ಮುಂದೆ ಯಾವ್ದು ರೋಗ ಬರದಂಗೆ ತಡೆಗಟ್ತದೆ ಅಂತ ಹೇಳಿದ್ನಿ ಸ್ನೇಹಿತರೆ. ನೀವು ಅದೇ ಥರ ಮಾಡ್ಕೀರಿ, ನಾವು ಅದೇ ಥರ ಮಾಡ್ತೀವಿ, ಮಾಡೋದನ್ನು ತೋರಿಸ್ ನಾನು ಈ ಸದ್ಯ ಅದಕ್ಕೆ live ಬಂದು ಹೇಳಕ್ಕೆ ಸ್ನೇಹಿತರೆ. ನೀರಿಗೆ ಹೋಗೋಣ್ರಿ ಕುರಿ ನಮ್ಗೆ ಹೊಟ್ಟೆ ಐತಲೆ, ನೀರಿಗೆ ಹೋಗ್ತಿದ್ದೀವಿ ನಾವೀಗ. ನಿಂತು ಕುರಿ ನೋಡ್ಕೊಂಡು ಹೋಗ್ಬೇಕು ನೋಡ್ರಿ ಸ್ನೇಹಿತರೆ. ನಮ್ಮ ಕುರಿ ನೋಡ್ಬೋದು ನೀವು, ಮೇಯಕ್ಕೆ ಕುಂತ ಕುರಿನ ನೀರಿಗೆ ಹೊಡ್ಕೊಂಡು ಹೋಗ್ಬೇಕು. ನೀರಿನ ಟೈಮ್ ಆದ್ರೆ ನೀನು ಮಿಸ್ಕಾಡವಲ್ಲ ಮಗನ ಕುರಿ ಹೆಂಗ ಮೇಯಕ್ಕೆ ಕುಂತಾವ ನೋಡ್ರಿ.
ಬ್ಯಾಸಿಗೆ ದಿನಕ್ಕೆ ಎಲ್ಲರೂ ಅಂತ ಹೊಲ ಆಗಿರ್ತಾವ ಸ್ನೇಹಿತರೆ, ಇದ್ರ ಜಾಲಿಕೆ ಇರ್ತಾವ. ನಮ್ಮ ಒಂಥರ ಈಗ ಹೊಲ ಎಲ್ಲ ಬೈಲಾಗ್ಯಾವ. ಇಂಥ ಒಣ ಹೊಲ್ದಾಗ ಮೇಯಿಸ್ಬೇಕು. ಹಂಗಾಗಿ ಯಾವ್ದಾರ ಒಂದು ಎಣ್ಣೆ ಹಾಕ್ಯಬೇಕು, ಮೇಯಿಸ್ಬೇಕು ನೋಡ್ರಿ ಸ್ನೇಹಿತರೆ. ಬೀಳಾಗ ಕಾಲ್ಡ್ ಐತಿ ನೋಡ್ರಿ, ಈ ಥರ ಕಾಲ್ಡ್ ಐತಿ, ಕಾಲ್ದಾಗ ಮೇಯಿಸ್ಬೇಕು. ಹಂಗಾಗಿ ಯಾವ್ದಾರ ಒಂದು ಎಣ್ಣೆ ಹಾಕ್ಬೇಕು, ಮೇಯಿಸ್ಬೇಕು. ಈಗ ಹೊಲ ಇತ್ತಂದ್ರೆ ಕುರಿ ಹಳ್ಳಿಯಾಗಿ ಮೇಯ್ತಾವ. ಈ ಬೀಳಾಗ ಏನು ಮೇಯ್ತಾವ ಸ್ನೇಹಿತರೆ ಬೀಳಾಗ. ಹಂಗಾಗಿ ಯಾವ್ದಾರ ಒಂದು ಎಣ್ಣೆ ಹಾಕ್ಲೇಬೇಕು. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಕಂಟ್ರೋಲ ಒಟ್ಟ ಮೇಯಂಗಿಲ್ಲ, ಓಡಾಡೋದು ಈ ಥರ ನಮ್ಮನ್ನ ಮೈ ಮನುಷ್ಯರನ್ನ ಉಳ್ಸಂಗಿಲ್ಲ. ಹಂಗಾಗಿ ಯಾವ್ದಾರ ಎಣ್ಣೆ ಹಾಕಿ ಈ ಥರ ಮೇಯಿಸ್ಬೇಕು ನೋಡ್ರಿ ಸ್ನೇಹಿತರೆ. ನೋಡ್ರಿ ಆಡ್ ಮರಿ ನೋಡ್ರಿ, ಆಡ್ ಮರಿ ಸಮೇತ ಅಂಬಿಗಾಲ ಹಚ್ಚಿ ಮೇಯ್ಕೊಂತ ನೋಡ್ರಿ. ಎಣ್ಣೆ ಎಂತ ಪವರ್ ಇರ್ಬೋದು ನೋಡ್ರಿ, ಯೋಚನೆ ಮಾಡ್ರಿ ಸ್ವಲ್ಪ. ಅಷ್ಟು ಆಡ ತೋರ್ಸ್ ನೋಡ್ರಿ ಸ್ನೇಹಿತರೆ. ಅಲ್ಲಿ ಒಂದೆರಡು, ಅಲ್ಲಿ ಒಂದೆರಡು ಅದ ನೋಡ್ರಿ. ಅವು ಸಮೇತ ಮೀಸಲಾದ ಅಂದ್ರೆ ನೋಡ್ರಿ. ನಮ್ಮ ಒತ್ತು ನೋಡ್ರಿ, ಒತ್ತು ಅಂಬಿಗಾಲ ಹಚ್ಚಿ ಮೇಯ್ಕೊಂತ ನೋಡ್ರಿ ಸ್ನೇಹಿತರೆ. ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ. ಬೇನಿ ನುರ್ಗ ಕಾಲ್ಡ ತೊಗರಿ ಹೊಲ್ದಾಗ ಬಿದ್ದು ಒಟ್ಟು ಈ ಥರ ಮೇದು ಬ್ಯಾಸ್ಯಾಗ ಹೊಟ್ಟೆ ತುಂಬಿಸ್ಬೇಕು ಕುರಿಗಳು, ಇಲ್ಲಾಂದ್ರೆ ಅವಕ್ಕೆ ಉಪವಾಸ ಸಾಯೋದಾಗತ್ತೆ. ಹಂಗಾಗಿ ಯಾವ್ದಾರ ಕ್ಯಾಲ್ಸಿಯಂ ಟಾನಿಕ್, ಲಿವರ್ ಟಾನಿಕ್ ಈ ಥರ ಬಳಸ್ರಿ ಕುರಿಗಳಿಗೆ. ಬರೀ ಸೊಳ್ಳೆ ಅಡ್ಡಾಡ್ಸಿ ಅಂತ ಕುಂದ್ರಬ್ಯಾಡ್ರಿ. ಅದೇನು ದೊಡ್ಡ ರೇಟ್ ಇರಲ್ಲ ಸ್ನೇಹಿತರೆ. ಕ್ಯಾಲ್ಸಿಯಂ ಟಾನಿಕ್ ಏನೊಂದು 100 200 ಆದರೆ ಇದ್ರೆ ಒಂದು 500 ತನಕ ಲಾಸ್ಟ್ ಇರ್ತದೆ ಸ್ನೇಹಿತರೆ. 1 ಲೀಟ್ರ್, 2 ಲೀಟ್ರ್ ನಮ್ದು 5 ರೂಪಾಯಿ ಐತೆ. ಅದು ಏನು ದೊಡ್ಡ ರೇಟ್ ಅಲ್ಲ. ಕುರಿನೂ ಚಲೋ ಇರ್ತಾವ, ಚಲೋತ್ನೆ ನೀರು ಕುಡಿತಾವ, ಆರಾಮ್ ಮೇಯ್ಕೊಂತ ಇರ್ತಾವ ನೋಡ್ರಿ ಸ್ನೇಹಿತರೆ. ಟಗರ್ ನೋಡ್ರಿ, ಬಂದು ಉಳ್ದದ್ ಟಗರದ ಐತಿ ಇದ್ರದ್ದು. ಈ ಟಗರಿ ನೋಡ್ಬೋದು ನೀವು. ಒಂದು ಕೆಟ್ಟ ಎಲ್ಲ ಇದಾಗಿತ್ತು, ಈಗ ಸ್ವಲ್ಪ ಗುಣ ಆಗ್ಯಾವ ನೋಡ್ರಿ ಸ್ನೇಹಿತರೆ. ಟಗರಣ್ಣ.
ನೋಡಿ ಸ್ನೇಹಿತರೆ, ಕುರಿ ವಾಸ ಬಂದು ನೋಡಿ ಕರೆದಗಟ್ಟಲೆ ನೀರು ಹಡಿಸ್ಯಾವ. ನಾವು ನಿಂತು ಕರ್ಕೊಂಡು ಹೊಂಟೀವಿ ಹೊಟ್ಟೆ ಅದಕ್ಕೆ ಊಟ ಮಾಡಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ನಿಂತ ಕುರಿನ ನಾವು ಹೊಡ್ಕೊಂಡು ಹೊಂಟೀವಿ ನೋಡ್ರಿ ಸ್ನೇಹಿತರೆ. ಕರೆದು ಬಂದ್ವಿ ಕುರಿ. ಹರಿ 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 ಬಾ. ಬೇಕು ನಾವು ಸಿಟ್ಯಾಕ ಜಾಲಿಕೆ ಹಚ್ಬೇಕು. ಇನ್ನೊಂದು ಉಳಿವಲ್ಲ ಇತ್ತು, ಹಂಗಾಗಿ ಅದನ್ನ ಮೇಯ್ಸಕ್ಕಂತೀವಿ. ಅದನ್ನ ಅದಾದ ರೀತಿಲಿ ಜಾಲಿಕೆ ಹಚ್ಬೇಕು ನೋಡ್ರಿ ಸ್ನೇಹಿತರೆ. ಜಾಲಿಕೆ ಬಡಿಬೇಕು ಕುರಿಗಳಿಗೆ. ಮುಂಜಾನೆ ಒಂದು ಒಪ್ಪತ್ತು, ಸಂಜೆ ಒಂದು ಒಪ್ಪತ್ತು, ಒಂದು ತಿಂಗಳಾಕ ನಮ್ಮ ಕುರಿಗಳಿಗೆ ಜಾಲಿಕೆ ಬಡಿಬೇಕು. ನೋಡ್ರಿ ಸ್ನೇಹಿತರೆ, ಕುರಿ ಕರೆದ್ರೂ ಬರೋಲ್ಲ, ಮೇಯಕ ಸಾಯ್ತೇವ. ನೋಡ್ಬೋದು ನೀವು. ಹರಿ ಹರಿ. ತಿರ್ಯೋ.
ನೀರಿಗೆ ಟೈಮ್ ಅಲ್ಲೇ 2:30 ಆತಲ್ಲ, ಹಂಗಾಗಿ ಹೊಡ್ಕೊಂಡು ಎತ್ಕೊ ಹೋಗ್ತಾ ಇದ್ದೀವಿ ನಾವು ಕುರಿ ನೀರಿಗೆ. ನೋಡ್ರಿ, ಜಾಲಿಗಿಡ ಕುಡಿಯೋಕೆ ನೋಡ್ರಿ, ಜಾಲಿಗಿಡ ಅಂದ್ರೆ ಜೀವ ಕುರಿಗಳಿಗೆ ಹರ್ಕಿನ ಹೋಗಿಬಿಡ್ತಾವೆ ಜಾಲಿಕಾಯಿಗೆ. ಹರ್ರಿ. ನೋಡ್ರಿ, ದೊಳ ಎದ್ದೋತ್ ಮಗಂದು. ನೀರು ಬಂದು ನೋಡ್ರಿ, ನೀರಿಗೆ ಯಾವ ನಮೂನಿ ಹೊಡ್ಯಾಕ ಕುರಿ. ಹೊಲ ಸ್ನೇಹಿತರೆ ನೀರಿನ ತಲೆ, ಹಂಗಾಗಿ ಮಾಡ್ರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು ನಿಮಗೆ.